ನಮ್ಮಲ್ಲಿ ಈಗ ಈ ವರ್ಷ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ 768. ಈ 768ರಲ್ಲಿ 27 ಮಕ್ಕಳಿಗೆ ಈ ಒಂದು ಸಮಸ್ಯೆ ಎದುರಾಗಿತ್ತು. ಏನಾಯ್ತು ಅಂತ ಹೇಳಿದರೆ, ಇವರು ಕಟ್ಟುವಾಗ ಮೂರು ಆಪ್ಷನ್ ಬರಬೇಕು ಅವರಿಗೆ. ಒಂದು ಸಕ್ಸಸ್. ಸಕ್ಸಸ್ ಅಂತ ಹೇಳಿದರೆ ಅದು ಅಮೌಂಟ್ ಡಿಡಕ್ಟ್ ಆಗಿರ್ತದೆ ಮತ್ತು ಅವರ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುವಂಥದ್ದು, ಹಾಲ್ ಟಿಕೆಟ್ ಮತ್ತೆ ಜನರೇಟ್ ಮಾಡಲಿಕ್ಕೆ ಪ್ರೊವಿಷನ್ ಇರ್ತದೆ. ಇನ್ನೊಂದು ಫೇಲಿಯರ್. ಫೇಲಿಯರ್ ಅಂತ ಹೇಳಿದರೆ, ಈಗ ನಾವು ಕೆಲವು ಟ್ರಾನ್ಸಾಕ್ಷನ್ ಮಾಡುವ ಕೂಡ ಫೇಲಿಯರ್ ಆದರೆ ಅದು ಅವರ ಅಕೌಂಟಿಗೆ ಕೆಲವೊಮ್ಮೆ ಇಮಿಡಿಯೇಟ್ ಬರ್ಬೋದು, ಕೆಲವೊಮ್ಮೆ ಸ್ವಲ್ಪ ದಿವಸ ಕಳೆದು ಬರ್ಬೋದು. ಈಗ ಇಲ್ಲಿ ಸಮಸ್ಯೆ ಆದದ್ದು ಇನಿಷಿಯೇಟೆಡ್ ಅಂತ ಬಂದಿದೆ, ಅಂದರೆ process initiated but not completed. So ಇದರಲ್ಲಿ ಏನಾಯ್ತು ಅಂತ ಹೇಳಿದರೆ, ಅಮೌಂಟ್ ಈ ಮಕ್ಕಳ ಅಕೌಂಟಿಂದ ಡಿಡಕ್ಟ್ ಆಗಿದೆ, ಆದರೆ ಇಲ್ಲಿ ಇನಿಷಿಯೇಟೆಡ್ ಅಂತ ತೋರಿಸುವ ಕಾರಣ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಲಿಕ್ಕೆ ಆಗುವುದಿಲ್ಲ, ಪೇ ಅಗೇನ್ ಅಂತಲೇ ಬರ್ತದೆ. ಇದು ಪಿಎ ಕಾಲೇಜಿನ ಸಮಸ್ಯೆ ಮಾತ್ರ ಅಲ್ಲ, ಮಂಗಳೂರು ಯೂನಿವರ್ಸಿಟಿಯಲ್ಲಿ ಒಂದು 3000ಕ್ಕೂ ಅಧಿಕ ಮಕ್ಕಳಿಗೆ ಈ ಸಮಸ್ಯೆ ಎದುರಾಗಿದೆ. ಇದು ಯೂನಿವರ್ಸಿಟಿಯವರು ಹೇಳಿದ್ದಾರೆ. ಇದರಲ್ಲಿ ಇದು ವೆರಿ ಕ್ಲಿಯರ್, ವೆರಿ ಟ್ರಾನ್ಸ್ಪರೆಂಟ್. ಮತ್ತು ರಾಜ್ಯದಲ್ಲಿ ಕೂಡ ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆಗಿದೆ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೂಡ ಈಗ ಬೇರೆ ಎಲ್ಲ ಕಾಲೇಜಿನ ಪ್ರಾಂಶುಪಾಲರು ನಾವು ಕೂಡ ಇದನ್ನು ಯೂನಿವರ್ಸಿಟಿ ಅಧಿಕಾರಿಗಳ ಕೂಡ ಕೆಲವು ಬಾರಿ ಚರ್ಚಿಸಿದ್ದೇವೆ, ಇಂಥ ಒಂದು ಸಮಸ್ಯೆ ಆಗ್ತಾ ಉಂಟು ಅಂತ. ಇದರಲ್ಲಿ ಮೇನ್ ಸಮಸ್ಯೆ ಏನಂತ ಹೇಳಿದರೆ, ಈ UUCMSನ ಕಂಟ್ರೋಲ್ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಇಲ್ಲ. ಇದರ ಮೇನ್ ಕಂಟ್ರೋಲ್ ಇರುವುದು ಬೆಂಗಳೂರಲ್ಲಿ, ಸ್ಟೇಟ್ ಟೀಮ್ ಅಂತ ನಾವೇನು ಹೇಳ್ತೇವೆ. ಸೊ ಏನು ಚೇಂಜಸ್ ಮಾಡಬೇಕಿದ್ರೂ ಅದು ಯೂನಿವರ್ಸಿಟಿ ಲೆವೆಲಲ್ಲಿ ಮಾಡಲಿಕ್ಕೆ ಅಸಾಧ್ಯ, ಅಲ್ಲಿಂದ ಮಾಡಬೇಕು. ಇಲ್ಲದ್ರೆ ಅವರು ಆ ರೈಟ್ಸನ್ನು ಮಂಗಳೂರು ಯೂನಿವರ್ಸಿಟಿಗೆ ಕೊಡಬೇಕಾಗಿರುತ್ತದೆ. ಸೊ ಈ ಸಮಸ್ಯೆಯಲ್ಲಿ ಮಂಗಳೂರು ಯೂನಿವರ್ಸಿಟಿ ಅವರಿಗೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಮಂಗಳೂರು ಯೂನಿವರ್ಸಿಟಿ ಕೂಡ ಹರಸಾಹಸ ಪಡ್ತಾ ಇತ್ತು ಈ ಸಮಸ್ಯೆಯನ್ನು ಪರಿಹರಿಸಲು. ಸೊ ಇವರು ಮಂಗಳೂರು ಯೂನಿವರ್ಸಿಟಿನ ಎಲ್ಲ ಅಧಿಕಾರಿಗಳು ಬೆಂಗಳೂರಿನ ಸ್ಟೇಟ್ ಟೀಮ್ ಒಂದಿಗೆ ಟಚ್ಚಲ್ಲಿದ್ದರು. ಸೊ ಅವರು ಏನು ಹೇಳಿದ್ರು ಅಂತ ಹೇಳಿದರೆ, ಯಾರ್ದೆಲ್ಲ ಇನಿಷಿಯೇಟೆಡ್ ಆಗಿತ್ತು ಅವರು ಪುನಃ ಕಟ್ಟಬೇಕು, ಅದೇ ಪೋರ್ಟಲಲ್ಲಿ ಪುನಃ ಕಟ್ಟಬೇಕು. ಆಫ್ಲೈನಲ್ಲಿ ಆಪ್ಷನ್ ಇರಲಿಲ್ಲ, ನೀವು ಆನ್ಲೈನ್ ಮೂಲಕವೇ ಕಟ್ಟಬೇಕು. ಏಕೆಂದರೆ ಎಲ್ಲ ಡೇಟಾ ಟ್ರಾನ್ಸ್ಫರ್ ಆಗೋದು UUCMSನ ಮೂಲಕ. ಸೊ ಒಂದು ವೇಳೆ ಆ ಇನಿಷಿಯೇಟೆಡ್ ಆದವರು ಕಟ್ಟುವುದಿಲ್ಲ ಅಂತ ಆದರೆ ಅವರ ಹೆಸರು ಅಲ್ಲಿ ಲಿಸ್ಟಲ್ಲಿ ಬರುವುದಿಲ್ಲ. ಲಿಸ್ಟಲ್ಲಿ ಬರಲಿಲ್ಲದಿದ್ದರೆ ಹಾಲ್ ಟಿಕೆಟ್ ಜನರೇಟ್ ಆಗೋದಿಲ್ಲ. ಹಾಲ್ ಟಿಕೆಟ್ ಜನರೇಷನ್ ಕೂಡ ಮ್ಯಾನ್ಯುವಲ್ ಅಲ್ಲ, ಯೂನಿವರ್ಸಿಟಿ ಕೊಡುವುದಿಲ್ಲ ಹಾಲ್ ಟಿಕೆಟ್. ಹಾಲ್ ಟಿಕೆಟ್ ಕೂಡ UUCMS ಪೋರ್ಟಲ್ನಲ್ಲಿ ನಾವು ಕಾಲೇಜಿಂದ ಜನರೇಟ್ ಮಾಡಿ ಸೀಲ್ ಹಾಕಿ ಕೊಡಬೇಕಾದದ್ದು. ಸೊ ಈ ಸಮಸ್ಯೆ ಇರುವ ಕಾರಣ ನಾವು ಯೂನಿವರ್ಸಿಟಿ ಪುನಃ ಕಟ್ಟಲಿಕ್ಕೆ ಹೇಳಿದ್ರು, ನಾವು ಅದನ್ನೇ ಮಕ್ಕಳಿಗೆ ಹೇಳಿದ್ದೇವೆ. ಯಾಕಂದರೆ ನಮಗೆ ಯಾವ ರೈಟ್ಸು ಇಲ್ಲ, ನೀವು ನಮಗೆ ಕೊಡಿ, ಇಲ್ಲಿಗಲ್ ಡಿಮಾಂಡ್ ಯಾವುದೂ ಇಲ್ಲ ಅದರಲ್ಲಿ. ಮಕ್ಕಳು ಹೇಳಿದಾಗೆ ಅವರೇ ಕಟ್ಟಬೇಕಾದದ್ದು, ಎಲ್ಲ ಕಾಲೇಜಲ್ಲಿ ನಡೆಯುವ ಪದ್ಧತಿ ಇದುವೇ. ಸೊ ಈ ಮಕ್ಕಳು ಸೆಕೆಂಡ್ ಟೈಮ್ ಕಟ್ಟುವಾಗ ಪುನಃ ಇನಿಷಿಯೇಟ್ ಆದರೆ ಏನು ಮಾಡಬೇಕು ಅಂತ ಕೇಳಿದರು. ನಾವು ಅದನ್ನು ಕೂಡ ಯೂನಿವರ್ಸಿಟಿ ಕನ್ವೆ ಮಾಡಿದರು. ಕೆಲವು ಕಾಲೇಜಲ್ಲಿ ಇಂಥದ್ದು ಸೆಕೆಂಡ್ ಟೈಮ್ ಕಟ್ಟುವಾಗ ಕೂಡ ಆಗಿದೆ ಅಂತ ನಮಗೆ ತಿಳಿದು ಬಂದಿದೆ, ನಮ್ಮ ಕಾಲೇಜಿಂದಲ್ಲ, ಬೇರೆ ಕಾಲೇಜಿಂದ. ಈ 27 ಜನರಲ್ಲಿ ಯಾರೂ ಕಟ್ಟಲಿಕ್ಕೆ ರೆಡಿ ಇರಲಿಲ್ಲ. ನಾವು ನಮ್ಮ ಹತ್ರ ಮಕ್ಕಳು ಬಂದರು, ನಾವು ಹೇಳಿದ್ದೇವೆ ಯೂನಿವರ್ಸಿಟಿಯಿಂದ ನಮಗೆ ಇಂಥ ಆದೇಶ ಬಂದಿದೆ, 28 ನವೆಂಬರಲ್ಲಿ ಯೂನಿವರ್ಸಿಟಿ ಅಧಿಕಾರಿಗಳು ಒಂದು ಪ್ರಾಂಶುಪಾಲರ ಆನ್ಲೈನ್ ಸಭೆಯನ್ನು ಕರೆದಿದ್ದರು. ಈ ಆನ್ಲೈನ್ ಸಭೆಯಲ್ಲಿ ಯೂನಿವರ್ಸಿಟಿ ಅಧಿಕಾರಿಗಳು ಏನು ಹೇಳಿದ್ರು ಅಂತ ಹೇಳಿದರೆ, ಯಾರ್ದೆಲ್ಲ ಇನಿಷಿಯೇಟೆಡ್ ಅಂತ ಉಂಟು ಅದು ಸ್ಟೇಟ್ ಟೀಮಿನ ನಿರ್ದೇಶನ ಪ್ರಕಾರ ಇವರು ಪುನಃ ಕಟ್ಟಲೇಬೇಕಾಗ್ತದೆ, ಇಲ್ಲಾಂದರೆ ಹಾಲ್ ಟಿಕೆಟ್ ಜನರೇಟ್ ಆಗೋದಿಲ್ಲ. ಇದನ್ನು ನಾವು ಪುನಃ ಕನ್ವೆ ಮಾಡಿದೆವು. ಆದರೂ ಮಕ್ಕಳು ಒಂದು ಸ್ಯಾಟಿಸ್ಫೈ ಇರಲಿಲ್ಲ, ಎಲ್ಲರಲ್ಲ ಕೆಲವರು. ಅದರಲ್ಲಿ ಒಂದು ಸ್ಟೂಡೆಂಟ್ ಕಟ್ಟಿದ್ದಾನೆ, ಅಲ್ಲಿಗೆ 26 ಆಯಿತು. ಈ 26ರಲ್ಲಿ ಯಾರೂ ರೆಡಿ ಇಲ್ಲ. ಇವರ ಪೇರೆಂಟ್ಸ್ ಕೂಡ ಯೂನಿವರ್ಸಿಟಿಗೆ ಹೋದರು. ಯೂನಿವರ್ಸಿಟಿಗೆ ಹೋಗಿ ಅಧಿಕಾರಿಗಳ ಚರ್ಚಿಸಿದರು. ಅವರು ಕೂಡ ಇವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದಾರೆ ಇದರದ್ದು ಏನು ಪ್ರೋಸೆಸ್ ಅಂತ. ಆದರೂ ಅವರು ಸ್ಯಾಟಿಸ್ಫೈ ಆಗಲಿಲ್ಲ, ಪುನಃ ಕಾಲೇಜಿಗೆ ಬಂದರು. ಕೆಲವು ಪೇರೆಂಟ್ಸ್ ಮತ್ತು ಮಕ್ಕಳು ಬಂದರು. ನಮ್ಮ AGM ಇದ್ದಾರೆ, ಇವರ ಆಫೀಸಿಗೆ ಹೋದರು, ಅಲ್ಲಿ ಡೀನ್ ಇದ್ದರು, ಮತ್ತು ನಾನು ಕೂಡ ಮತ್ತೆ ಹೋದೆ, ಅಲ್ಲಿ ನಾನು ಕ್ಲಾಸಲ್ಲಿದ್ದೆ ಆಗ. ಸೊ ಇದೆಲ್ಲ ನಾವು ಅವರಿಗೆ ಕ್ಲಿಯರ್ ಆಗಿ ಹೇಳಿಕೊಟ್ಟೆವು. ಆದರೂ ಅವರು ಸ್ಯಾಟಿಸ್ಫೈ ಆಗದೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೇವೆ, ಕೋರ್ಟಿಗೆ ಹೋಗ್ತೇವೆ ಅಂತ ಹೇಳಿದರು. ನಮಗೆ ಅವರ ಹತ್ರ ನೀವು ಕಟ್ಟಬೇಡಿ ಅಂತ ಹೇಳುವ ಯಾವ ಅಧಿಕಾರವೂ ಇಲ್ಲ. ನಾವು ಏನು ಹೇಳಬೇಕಂತ ಹೇಳಿದ್ರೆ ಯೂನಿವರ್ಸಿಟಿಯಿಂದ ಏನು ನಿರ್ದೇಶನ ಬಂದಿದೆಯೋ ನಾವು ಅದನ್ನೇ ಅವರಿಗೆ ಕಟ್ಟಬೇಕು. ಒಂದು ವೇಳೆ ಇವರು ನಾವು ಇವರ ಹತ್ರ ಕಟ್ಟುದು ಬೇಡ ಅಂತ ಹೇಳಿದರೆ, ಇವರು ಕಟ್ಟದೇ ಇದ್ದು ಹಾಲ್ ಟಿಕೆಟ್ ಜನರೇಟ್ ಮಾಡಿದರೆ ಯೂನಿವರ್ಸಿಟಿ ನಮ್ಮನ್ನು ಪ್ರಶ್ನೆ ಮಾಡ್ಬೋದು, ನೀವೇ ಜವಾಬ್ದಾರರು ಅಂತ. ಸೊ ಅದಕ್ಕೆ ನಾವು ಹೇಳಿದ್ದೇವೆ, ನಿಮಗೆ ಇನ್ನೂ ಕೂಡ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ಯೂನಿವರ್ಸಿಟಿ ಅಧಿಕಾರಿಗಳನ್ನು ಸಂಪರ್ಕಿಸಬಹುದು ಅಂತ. ಅವರಲ್ಲಿ ಹೋದರು, ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅವರು ಮತ್ತೆ ಕೊಣಾಜೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರು. ಸೊ ಅದರಲ್ಲಿ ಏನು ರಿಜಿಸ್ಟರ್ ಮಾಡಿದ ಅಂತ ಹೇಳಿದರೆ, ಕಾಲೇಜ್ is demanding illegally. ಇದರಲ್ಲಿ ಇಲ್ಲಿಗಲ್ ಪ್ರಶ್ನೆಯೇ ಇಲ್ಲ. ನಾವು ನಮಗೆ ಕಟ್ಟಲಿಕ್ಕೆ ನಾವು ಹೇಳ್ತಾ ಇಲ್ಲ, ನೀವು UUCMS ಮೂಲಕವೇ ಕಟ್ಟಬೇಕು ಅಂತ. ಮತ್ತು ಅದೇ ದಿವಸ ಅವರು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಲ್ಲಿಂದ ನಮ್ಮ ಯೂನಿವರ್ಸಿಟಿ ವೈಸ್ ಚಾನ್ಸಲರನ್ನು ಮೀಟ್ ಆಗಿದ್ದಾರೆ. ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರಿಗೆ ಪ್ರತಿಯೊಂದು ವಿಷಯವನ್ನು ಈವನ್ ಮೈನ್ಯೂಟ್ ಡೀಟೇಲ್ಸ್, ಇದು ಹೇಗೆ ಪ್ರೋಸೆಸ್ ನಡೀತದೆ ಅಂತ ಹೇಳಿದರು. ಆದರೂ ಯೂನಿವರ್ಸಿಟಿ ಅಧಿಕಾರಿಗಳು ಹೇಳಿದರು, ನಿಮಗೆ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೇವೆ ಅಂತ. ಅಂದರೆ ಪರೀಕ್ಷೆ ಬರೆಯೋದಾಗಿ ನಾವು ಏನಾದರೂ ನಿಮಗೆ ನಾವು ಸಹ ಡಿಸ್ಕಷನ್ ಮಾಡ್ತಾ ಇದ್ದೇವೆ, ನಾವು ಸುಮ್ಮನೆ ಕೂತಿಲ್ಲ ಅಂತ ಯೂನಿವರ್ಸಿಟಿ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಸೊ ನಾವು ಪುನಃ ಹೋದೆವು. ನಾನು AGM ಮತ್ತು ಇವರು dean student affairs, university vice ಚಾನ್ಸಲರನ್ನು meet ಆಗಿದ್ದೆವು. ಅವರು ಕೂಡ ಹೇಳಿದರು, ಇಲ್ಲ ನಾವು ಬಗೆಹರಿಸೋಣ, ನಾವು ಸ್ಟೇಟ್ ಟೀಮ್ ಹತ್ರ ಮಾತಾಡುವ, will see what best we can do ಅಂತ ಅಷ್ಟು ಎಶ್ಯೂರೆನ್ಸ್ ಕೊಟ್ಟಿದ್ದರು. ಸೊ ಇದನ್ನು ನಾವು ಕೂಡ ಮಕ್ಕಳಿಗೆ ಕಟ್ಟಬೇಡಿ. ನಾವು ಒಂದು ಸಮಯದಲ್ಲಿ ಹೇಳಿದ್ದೇವೆ, ನಾವು ಡಿಸ್ಕಷನಲ್ಲಿ ಇದ್ದೇವೆ, ನೀವು ಕಟ್ಟಬೇಡ ಅಂತ ಕೂಡ ನಾವು ಕಳಿಸಿದ ಮೆಸೇಜ್ ಇದೆ ಇದರಲ್ಲಿ, will wait ಅಂತ. ಮತ್ತು ನೆಕ್ಸ್ಟ್ ನಮಗೆ ಒಂದು ಯೂನಿವರ್ಸಿಟಿನಲ್ಲಿ ಸರ್ಕ್ಯುಲರ್ ಬಂತು. ಆ ಸರ್ಕ್ಯುಲರಲ್ಲಿ ಹೇಳ್ತಾ ಉಂಟು, ಯಾರ್ದೆಲ್ಲ ಇಷ್ಟರವರೆಗೆ ಕಟ್ಟಲಿಲ್ವೋ ಅವರೊಂದು ಲಾಸ್ಟ್ ಆಪ್ಷನ್ ಕೊಟ್ಟರು, ಆಫ್ಲೈನ್ ಮೂಲಕ ಕಟ್ಟಿ ಅಂತ, ಆನ್ಲೈನ್ ಬೇಡ, ಆಫ್ಲೈನ್ ಮೂಲಕ ಕಟ್ಟಿ ಯೂನಿವರ್ಸಿಟಿಗೆ ಅವರ ಡೀಟೇಲ್ಸನ್ನು ತಂದು ಕೊಡಿ ಅಂತ. ಅದನ್ನು ಸಹ ನಾವು ಕನ್ವೆ ಮಾಡಿದೆವು. ಅವರು ಅದಕ್ಕೆ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಇದೆಲ್ಲ 6ನೇ ತಾರೀಕಿಗೆ ನಡೆದದ್ದು. 7ನೇ ತಾರೀಕಿಗೆ ಮಧ್ಯಾಹ್ನ ಸುಮಾರು 1 ಗಂಟೆ ಹೊತ್ತಿಗೆ ಯೂನಿವರ್ಸಿಟಿಯಿಂದ ನನಗೆ ಕಾಲ್ ಬಂತು, ಈ ಎಲ್ಲ ಸಮಸ್ಯೆಗಳನ್ನು ಸ್ಟೇಟ್ ಟೀಮ್ನವರು ಬಗೆಹರಿಸುವಂಥ ಸೂಚನೆ ಕೊಟ್ಟಿದ್ದಾರೆ, ಅಂದರೆ ನೀವು ನಿಮ್ಮ ಮಕ್ಕಳಿಗೆ ಹೇಳಿ, ಮತ್ತು ನಿಮ್ಮ ಅಂತ ಈ 27 26 ಮಕ್ಕಳದ್ದು ಏನು ಸಮಸ್ಯೆ ಉಂಟು ಅವ್ರದ್ದು ಎಲ್ಲ ಲಾಗಿನ್ ಕ್ರೆಡೆನ್ಷಿಯಲ್ಸ್ ಇಟ್ಕೊಂಡು ನೀವು ಯೂನಿವರ್ಸಿಟಿಗೆ ಬನ್ನಿ, ನಾವು ಅದನ್ನು ಸರಿ ಮಾಡ್ತೇವೆ ಅಂತ. ಅಲ್ಲಿವರೆಗೆ ಯೂನಿವರ್ಸಿಟಿಗೆ ಕೂಡ ಈ ಪ್ರೊವಿಷನ್ ಇರಲಿಲ್ಲ.
ಆ ಪ್ರೊವಿಷನ್ ಕೊಟ್ಟದ್ದೇ ಅವರಿಗೆ ಶನಿವಾರ 7ನೇ ತಾರೀಕಿನ ಮಧ್ಯಾಹ್ನ ಸ್ಟೇಟ್ ಟೀಮ್ನವರು ಯೂನಿವರ್ಸಿಟಿಗೆ ಒಂದು ಆಪ್ಷನ್ ಕೊಟ್ಟರು, ಇಷ್ಟೆಲ್ಲ ಸಮಸ್ಯೆ ಇರುವ ಕಾರಣ ನೀವು ಹೀಗೆ ಮಾಡಿ. ಮತ್ತು ಯೂನಿವರ್ಸಿಟಿ ಅವರು ನಮಗೆ ಹೇಳಿದರು, ಒಂದು ವೇಳೆ ಅಮೌಂಟ್ ರಿಫಂಡ್ ಆದರೆ ಮಕ್ಕಳಿಗೆ ಅದನ್ನು ನೀವು ತೆಗೆಸಿ ಕೊಡಬೇಕು ಅಂತ. ನಾವು ಅದಕ್ಕೆ ಒಪ್ಪಿದ್ದೇವೆ. ನಾನಲ್ಲ, ಎಲ್ಲ ಪ್ರಿನ್ಸಿಪಾಲ್ರು ಬೇರೆ ಬೇರೆ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸಾಧಾರಣ 200ಕ್ಕಿಂತಲೂ ಅಧಿಕ ಕಾಲೇಜಸ್ಗಳು ಇವೆ. ಸೊ ಎಲ್ಲರೂ ಅದಕ್ಕೆ ಒಂದು ತೊಂದರೆ ಇಲ್ಲ ನಮಗೀಗ ಮಕ್ಕಳ ಭವಿಷ್ಯ ಕಾರಣ ನಾವು ರೆಸ್ಪಾನ್ಸಿಬಿಲಿಟಿ ತೆಗಿತೇವೆ. ಹಿಂದೆ ಬಂದರೆ ಎಲ್ಲ ವಿದ್ಯಾರ್ಥಿಗಳು ಕಟ್ತಾರೆ, ಯಾರೂ ಚೀಟ್ ಮಾಡುವುದಿಲ್ಲ ಈ ವಿಷಯದಲ್ಲಿ. ಸೊ ಇಷ್ಟ ಆಗಿತ್ತು. ಆಗ ಬಂದ ಕೂಡಲೇ ನಾನು ಈ ಮಕ್ಕಳಿಗೆ ಕಾಲ್ ಮಾಡಿದೆ. ಆಗ ಒಂದು ಸ್ಟೂಡೆಂಟ್ ಇದು ತಂದೆ ಫೋನ್ ಇಟ್ಟಿದ್ರು. ನಾನು ಹೇಳಿದೆ, ಈಗ ಎಲ್ಲ ಸಾಲ್ವ್ ಆಗಿದೆ, ನೀವು ಎಲ್ಲಿದ್ದೀರಿ ಅಂತ. ನಾನು ಯೂನಿವರ್ಸಿಟಿಯಲ್ಲಿ ಇದ್ದೇನೆ ಅಂತ ಹೇಳಿದರು ಕೆಲವು ಮಕ್ಕಳು ಮತ್ತು ಒಂದು ಪೇರೆಂಟ್. ಸೊ ಇವರು ನಾನು ಹೇಳಿದ ಹಾಗಾದ್ರೆ ಒಂದು ಯೂನಿವರ್ಸಿಟಿ ಹೇಗೆ ಇದ್ದಿರಲ್ಲ, ನೀವೊಂದು ವೈಸ್ ಚಾನ್ಸಲರಿಗೆ ಮೀಟ್ ಆಗಿ ಅವರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಎಕ್ಸ್ಪ್ರೆಸ್ ಮಾಡಿ, ಅವರು ಇಷ್ಟೆಲ್ಲ ಒಂದು ಹೆಲ್ಪ್ ಮಾಡಿದಾರಲ್ಲ ನಮಗೆ ಲಾಸ್ಟ್ ಮಿನಿಟಲ್ಲಿ ಕೂಡ ಅಂತ. ಆಯ್ತು ಅಂತ ಹೇಳಿದರೆ ಅವರು ವೈಸ್ ಚಾನ್ಸಲರನ್ನು ಕೂಡ ಮೀಟ್ ಆಗಿದ್ದಾರೆ. ವೈಸ್ ಚಾನ್ಸಲರ್ ಸರ್ ನನಗೆ ಫೋನ್ ಮಾಡಿದರು. ನಾನು ಮತ್ತೆ ಸಾಯಂಕಾಲ ನಾನು ಹೋಗ್ತಾ ಇದ್ದೆ ಯೂನಿವರ್ಸಿಟಿಗೆ. ಆಗ ಇದೇ ಮಕ್ಕಳು ಮತ್ತು ಪೇರೆಂಟ್ ನನಗೆ ಅಲ್ಲಿ ಸಿಕ್ಕಿದ್ರು. VC ಅವರು ಹೇಳಿದ್ದಾರೆ, ಇನ್ನು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಇನ್ನು ಏನು ನಿಮ್ಮ ಕಂಪ್ಲೇಂಟ್ ಏನು ಇಲ್ಲಲ್ಲ, ಇನ್ನು ವಿತ್ಡ್ರಾ ಮಾಡ್ಬೋದು ನಿಮಗೆ ಅಂತ. ಸೊ ನಾನು ಕೂಡ ಹೇಳಿದೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ. ಮತ್ತು ಹಾಲ್ ಟಿಕೆಟ್ ಬಗ್ಗೆ ಕೇಳುವಾಗ ಹಾಲ್ ಟಿಕೆಟ್ ಜನರೇಷನ್ ಪ್ರೊವಿಷನ್ ಕೊಟ್ಟಿರಲಿಲ್ಲ, ಅಲ್ಲಿ ಹಾಲ್ ಟಿಕೆಟ್ ಜನರೇಷನ್ ಎನೇಬಲ್ ಆಗಿರಲಿಲ್ಲ. ಸೊ ನಾನು ಹೇಳಿದೆ, ನೀವು ಈಗ ಇನ್ನು ಇದು ಶನಿವಾರ, ಇನ್ನು ಸಂಡೇ, ಮಂಡೇ, ಟ್ಯೂಸ್ಡೇ, ಆ್ಯಕ್ಚುಲಿ ಇವತ್ತಿಂದ ಪರೀಕ್ಷೆ ಸ್ಟಾರ್ಟ್ ಆಗಬೇಕಿತ್ತು. ಇದು ನಿನ್ನೆ ನಮ್ಮ SM ಕೃಷ್ಣರವರ ನಿಧನದಿಂದಾಗಿ ಇವತ್ತಿನ ಎಕ್ಸಾಮ್ಸ್ ಎಲ್ಲ ಪೋಸ್ಟ್ಪೋನ್ ಆಗಿದೆ, ಇಲ್ಲಾಂದರೆ ಇವತ್ತು ಪರೀಕ್ಷೆ ಸ್ಟಾರ್ಟ್ ಆಗಬೇಕಿತ್ತು. ನಾನು ಅವ್ರ ಹತ್ರ ಹೇಳಿದೆ, ನಿಮಗೊಂದು 2 ದಿವಸ ಅಲ್ವ ಇರುವುದು, ನೀವು ಮನೇಲಿ ಕುತ್ಕೊಂಡು ಓದಿ, ಏನು ಹೆದರಬೇಡಿ, ನೀವು ಹೇಗೂ ಕಾಲೇಜಿಗೆ ಬರುವಾಗ ಹಾಲ್ ಟಿಕೆಟ್ ತೆಗೀರಿ, ಹಾಲ್ ಟಿಕೆಟ್ ತೆಗೆಯೋ ಒಂದು ದೊಡ್ಡ ವಿಷಯ ಅಲ್ಲ, ನಾವೆಲ್ಲ ತೆಗೆದಿಟ್ಟಿದ್ದೇವೆ. ನಮಗೆ ಹಾಲ್ ಟಿಕೆಟ್ ಜನರೇಷನ್ ಪ್ರೊವಿಷನ್ ಬಂದದ್ದು ಈ ಆದಿತ್ಯವಾರ. ನಮಗೆ ಯೂನಿವರ್ಸಿಟಿಯಿಂದ ಬಂದ ಕಮ್ಯುನಿಕೇಷನ್ ಇದೆ, ನಮ್ಮ ರಿಜಿಸ್ಟ್ರಾರ್ನವರೊಂದು ಗ್ರೂಪ್ ಮಾಡಿದ್ದಾರೆ ಎಲ್ಲ ಪ್ರಿನ್ಸಿಪಾಲ್ಸ್ ಇದು. ಈಗ ಹೆಚ್ಚಿನ ನಿರ್ದೇಶನಗಳೆಲ್ಲ ಆ ಗ್ರೂಪಿಂದಲೇ ನಮಗೆ ಬರ್ತಾ ಇರ್ತದೆ. ಸೊ ಅದರಲ್ಲಿ ಸಂಡೇ 1:06 ಮಧ್ಯಾಹ್ನ ನಮಗೆ ಮೆಸೇಜ್ ಬಂತು, hall tickets of first, third and fifth are ready to be generated, you can check ಅಂತ. ಸೊ ಸಂಡೇ ಆದ ಕಾರಣ ಕಾಲೇಜ್ ಆಫೀಸ್ ಕ್ಲೋಸ್. ಆದರೂ ಯೂನಿವರ್ಸಿಟಿ ಈ ಸಂಡೇ ಓಪನ್ ಇಟ್ಟಿದ್ರು. ಇಂಥ 3000 ಮಕ್ಕಳ ಸಮಸ್ಯೆ ಉಂಟಲ್ಲ, ಇದನ್ನೆಲ್ಲ ಬಗೆಹರಿಸಬೇಕಿದ್ರೆ ಸ್ವಲ್ಪ ಟೈಮ್ ತಗೊಳ್ತದೆ ಅಂತ ಸಂಡೇ ಕೂಡ ಈ ಯೂನಿವರ್ಸಿಟಿ ಓಪನ್ ಇತ್ತು ಈ ಸಲ. ಅವರ official registrar evaluation office was fully open, staff ಎಲ್ಲ ಬಂದಿದ್ರು, ಬೇರೆ ಬೇರೆ ಕಾಲೇಜಿಂದ ಅಲ್ಲಿ ಹೋಗಿ ಸರಿ ಮಾಡ್ತಾಯಿದ್ರು. ಸೊ ಸಂಡೇ ಮಧ್ಯಾಹ್ನ ನಮಗೆ ಮೆಸೇಜ್ ಬಂದ ಕೂಡಲೇ ನಾನು ನಮ್ಮ ಸ್ಟಾಫಿಗೆ ಹೇಳಿದೆ. ಮತ್ತು ಆ ದಿವಸ ರಜೆ ಅಲ್ವಾ, ಕಾಲೇಜಲ್ಲಿ ಯಾರಿಲ್ಲ. ಸೋಮವಾರ ಬೆಳಿಗ್ಗೆಯಿಂದಲೇ ಹಾಲ್ ಟಿಕೆಟ್ ಜನರೇಷನ್ ಸ್ಟಾರ್ಟ್ ಆಗಿದೆ. ಇವರು ಸೋಮವಾರ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಯಾವಾಗ ಮಾಡಿ ಎಲ್ಲ ಸಾಲ್ವ್ ಆದ ನಂತರ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ. ಹಾಲ್ ಟಿಕೆಟ್ ಕೊಡಲಿಕ್ಕೆ ನಮ್ಮಲ್ಲಿ ಎಲ್ಲಿ ಉಂಟು ಹಾಲ್ ಟಿಕೆಟ್? ಹಾಲ್ ಟಿಕೆಟ್ ಜನರೇಟೇ ಆಗಲಿಲ್ಲಲ್ಲ. ಸೊ ಅದರಲ್ಲಿ ಇದು totally it is a baseless allegation. And ಇಂಥ ಇದರಲ್ಲಿ ಬೇರೆ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಾಲ್ ಟಿಕೆಟ್ ನೀಡದ ಕಾಲೇಜು. ಹಾಲ್ ಟಿಕೆಟ್ ನಾವು ನೀಡಬೇಕಿದ್ರೆ ಹಾಲ್ ಟಿಕೆಟ್ ಜನರೇಟ್ ಆಗಬೇಕು. ಜನರೇಟ್ ಮಾಡಬೇಕಿದ್ರೆ ಅಲ್ಲಿಂದ ಎನೇಬಲ್ ಬಟನ್ ನಮಗೆ ಪುಷ್ ಮಾಡಿ ಕೊಡಬೇಕು ಯೂನಿವರ್ಸಿಟಿ. ಅದು ಆದದ್ದೇ ಸಂಡೇ. ಅದಕ್ಕಿಂತ ಮೊದಲು ನಾವು ಹೇಗೆ ಹಾಲ್ ಟಿಕೆಟ್ ಕೊಡೋದು? ಮತ್ತು ಶುಲ್ಕ ಪಾವತಿಸಿದರೂ ಹಾಲ್ ಟಿಕೆಟ್ ನೀಡಿಲ್ಲ ಅಂತ ಮಕ್ಕಳು ಹೇಳಿದ್ದಾರೆ. ಪರೀಕ್ಷಾ ಶುಲ್ಕ ಪಾವತಿಸಿದರೂ ಕೈಗೆ ಸಿಗದ ಹಾಲ್ ಟಿಕೆಟ್ ಅಂತ ಮಕ್ಕಳು ಹೇಳಿದ್ದಾರೆ. ಹಾಲ್ ಟಿಕೆಟ್ ನೀಡುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದು ಪಿಎ ಕಾಲೇಜಿನ ಸಮಸ್ಯೆಯೇ ಅಲ್ಲ, ಎಲ್ಲ ಕಾಲೇಜಲ್ಲಿದೆ. ತಾವುಗಳು ನಿಮಗೆ ಗೊತ್ತಿದೆ ಈ UUCMS ಏನೆಲ್ಲ ಆಗ್ತಾ ಉಂಟಂತ. ನಿಮಗೆ ಕೂಡ ಯೂನಿವರ್ಸಿಟಿ ಆಫೀಷಿಯಲ್ಸ್ ಅಂತ ಕೆಲವರು ಟಚ್ಚಲ್ಲಿದ್ದರು, ಅದು ಕೂಡ ಪತ್ರಿಕೆಯಲ್ಲಿ ಬಂದಿದೆ. ಯೂನಿವರ್ಸಿಟಿ ಕೂಡ ಸಂಡೇ ಪ್ರಕಟಣೆ ಕೊಟ್ಟಿದೆ, ಪ್ರೆಸ್ ರಿಲೀಸ್ ಕೊಟ್ಟಿದೆ, ಎಲ್ಲ ಸಮಸ್ಯೆಯು ಬಗೆಹರಿದಿದೆ. ಯಾರಿಗಾದರೂ ಸಮಸ್ಯೆ ಇದ್ದಲ್ಲಿ ಇನ್ನೂ ಕೂಡ ಅವರು ಪ್ರಾಂಶುಪಾಲರ ಮುಖಾಂತರ ಯೂನಿವರ್ಸಿಟಿಗೆ ಅದನ್ನು ಅಪ್ರೋಚ್ ಆಗಿ ಸರಿ ಮಾಡ್ಬೋದಂತ. ಇಷ್ಟು ನಡೆದ ಸತ್ಯ ಸಮಸ್ಯೆ.
ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯ, UUCMS portal ರಾಜ್ಯ ಸರ್ಕಾರದ ಪೋರ್ಟಲ್. ಈ portal is operated by the higher education department. 2021ರಿಂದ ಈ ಪೋರ್ಟಲ್ ಆಪರೇಷನಲ್ಲಿದೆ. ಅಂದರೆ ಮಂಗಳೂರು ಯೂನಿವರ್ಸಿಟಿ ಆಗಲಿ, ಬೇರೆ ಬೇರೆ ವಿಶ್ವವಿದ್ಯಾಲಯಕ್ಕೂ ಇದೇ ಪೋರ್ಟಲ್ ಯೂಸ್ ಮಾಡುವಂಥದ್ದು. ಇಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ 3000 ಜನರಿಗೆ ಈ ಸಮಸ್ಯೆ ಎದುರಾಗಿರುವಂಥದ್ದು. ಮತ್ತು ಕರ್ನಾಟಕದಾದ್ಯಂತ ಸುಮಾರು 18,000 ಆಡ್ ಸ್ಟೂಡೆಂಟ್ಸಿಗೆ ಈ ಸಮಸ್ಯೆ ಎದುರಾಗಿರುವಂಥದ್ದು. ಸೊ ಮುಖ್ಯವಾಗಿ ಇದು ರಾಜ್ಯ ಸರ್ಕಾರ ಈ ಗಮನವನ್ನು ಎಚ್ಚೆತ್ಕೊಂಡು ಈ ಎಲ್ಲ ವಿಷಯಗಳನ್ನು ಗಮನಿಸಿ ಈ UUCMS website ಪೋರ್ಟಲನ್ನು ರಿಪೇರಿ ಮಾಡುವಂಥದ್ದು. ಸೊ ಈ question that may arise, if any ಇದ್ದರೆ, ರಾಜ್ಯ ಸರ್ಕಾರ ಕೇಳಬೇಕು, ಯಾಕೆ ಈ UUCMS portal ಈ ನಮ್ನಿ ಸಮಸ್ಯೆ, 3 ವರ್ಷದಿಂದನೂ ಈ ನಮ್ನಿ ಸಮಸ್ಯೆ ಆದರೆ ಯಾಕೆ ಇನ್ನೂವರೆಗೂ ರಿಪೇರಿ ಆಗಿಲ್ಲ ವೆಬ್ಸೈಟ್ಗಳು? ವಿದ್ಯಾರ್ಥಿಗಳಿಗೆ ಇಷ್ಟೊಂದು ಸಮಸ್ಯೆ ಆದರೂ ಯಾಕೆ ಇನ್ನೂ ಏನು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ? ಈಗ ವೆಬ್ಸೈಟ್ ನಮ್ಮ ಕಾಲೇಜಿಂದಾಗಿದ್ದಿದ್ರೆ we are answerable, ನಾವು ಹೇಳಬೇಕಾಗಿತ್ತು. ಇದರಲ್ಲಿ ಬರುವ ಅಮೌಂಟು ನಮ್ಮ ಕಾಲೇಜಿಗೆ ಡೈರೆಕ್ಟಾಗಿ ರೆಮಿಟ್ ಆಗ್ತಾ ಇಲ್ಲ. It is remitted to a common account.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.